ನಮಸ್ಕಾರ ಪ್ರಿಯ ವೀಕ್ಷಕರೇ. ದೇಶದ ರಾಜಕೀಯ ಈಗ ಬಿಹಾರದ ಚುನಾವಣೆ ಮೇಲೆ ನಿಂತಿದೆ. Bihar ಚುನಾವಣೆ ಫಲಿತಾಂಶ ಯಾವ ರೀತಿ ಹೊರಹೊಮ್ಮುತ್ತೆ ಅನ್ನೋದನ್ನ ಅತ್ತ bjp ಹಾಗೂ congress ತೀವ್ರ ಕುತೂಹಲದಿಂದ ಎದುರು ನೋಡ್ತಾ ಇದ್ದಾರೆ. NitishKumar ನೇತೃತ್ವದ NDA ಮಿತ್ರ ಪಕ್ಷ ಸೋತ್ರೆ ಖಂಡಿತವಾಗಿಯೂ Modi ಸರ್ಕಾರದ ಪತನಕ್ಕೆ ಮುಹೂರ್ತ ಇಡಬಹುದು ಎಂದು INDIA ಒಕ್ಕೂಟ ಕಾದು ಕುಳಿತಿದೆ. ಇನ್ನೊಂದೆಡೆ ಶತಾಯುಗತಾಯ congress ಮತ್ತು ಸಂಗಡಿಗರಿಗೆ ಯಾವುದೇ ಕಾರಣಕ್ಕೂ ಈ ಬಾರಿ ಅವಕಾಶ ನೀಡಲೇಬಾರದು ಎಂಬಂತೆ ಬಿರುಗಾಳಿ ವೇಗದಲ್ಲಿ ಪ್ರಧಾನಿ Modi Bihar ಸುತ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ Bihar ನೆಲದಲ್ಲಿ ಬೀಡು ಬಿಟ್ಟು ಗೃಹ ಸಚಿವ ಅಮಿತ್ ಶಾ ರಣತಂತ್ರ ರಚಿಸ್ತಾ ಇದ್ದಾರೆ. ಬಿಹಾರದಲ್ಲಿ ನಿತೀಶ್ ಸರ್ಕಾರದ ವಿರುದ್ಧ ಇರುವ ಆಡಳಿತ ವಿರೋಧಿ ಅಲೆ, ನಿರುದ್ಯೋಗ, ಮತದಾರ ಪಟ್ಟಿ ಪರಿಷ್ಕರಣೆ ವಿಚಾರ ಹಾಗೂ ಅಭಿವೃದ್ಧಿ ವಿಷಯಗಳನ್ನು ಈ ಬಾರಿಯ ಚುನಾವಣಾ ವಿಷಯವಾಗಿದೆ. ಚುನಾವಣಾ ಅಜೆಂಡಾಗಳು ಹೇಗೆ ಮತ ಪರಿವರ್ತನೆ ಮಾಡುತ್ತವೆ ಎಂಬ ಸಹಜ ಕುತೂಹಲ ಸಹ ಜೋರಾಗಿಯೇ ಮೂಡಿದೆ. ಆದರೆ ಬಿಹಾರದಂತಹ ಜಾತಿ ಆಧಾರಿತ ರಾಜ್ಯದಲ್ಲಿ ಚುನಾವಣೆ ವಿಷಯವೇ ವೋಟ್ ತಂದುಕೊಡುತ್ತೆ ಎಂದು ಹೇಳಲಾಗುವುದಿಲ್ಲ. ಅಭಿವೃದ್ಧಿ ಅನ್ನೋದು ಮೂಲೆ ಸೇರಿದ್ರೆ ಜಾತಿ ರಕ್ತಕ್ಕೆ ಆ ರಾಜ್ಯದಲ್ಲಿ ಬೆಲೆ. ಈ ಕಾರಣಕ್ಕಾಗಿಯೇ ಯಾದವ, ಮುಸ್ಲಿಂ ಮತ್ತು ಕುರ್ಮಿ ಸಮುದಾಯ ಮತ್ತೆ ಮತ್ತೆ ಈ ನೆಲದಲ್ಲಿ ಅಧಿಕಾರ ಹಿಡಿದಿವೆ. ಹಾಗಾದರೆ ಈ ಬಾರಿ ಬಿಹಾರದಲ್ಲಿ ಅಧಿಕಾರದ ಕುರ್ಚಿ ಯಾರು ಹಿಡಿಬಹುದು? ಇದನ್ನೇ ಆಧರಿಸಿ ಚುನಾವಣಾ ಪೂರ್ವ ಸಮೀಕ್ಷೆಗಳು ಜೋರಾಗಿಯೇ ನಡೀತಾ ಇವೆ. ಬಿಹಾರದ ಚುನಾವಣೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ನೀಡುವ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕೂ ಮೊದಲು ನಮ್ಮ ಪ್ರಾಮಾಣಿಕ ಪತ್ರಿಕೋದ್ಯಮಕ್ಕೆ ನಿಮ್ಮ ಸಂಪೂರ್ಣ ಬೆಂಬಲವಿರಲಿ. ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅಮೂಲ್ಯವಾದ ಕಮೆಂಟನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Welcome to Mojo nine, ನಾನು ಭರತ್ ಕೊಠಾರಿ. ಇನ್ನು ಚುನಾವಣಾ ಪೂರ್ವ ಸಮೀಕ್ಷೆಗಳ ಬಗ್ಗೆ ಹೇಳೋದಾದ್ರೆ ಎರಡು ಪ್ರಮುಖ ಏಜೆನ್ಸಿಗಳು ಈಗ ಚುನಾವಣೆಯಲ್ಲಿ ಈ ಪಕ್ಷಕ್ಕೆ ಈ ಬಾರಿ ಅಧಿಕಾರ ಹಿಡಿಯುತ್ತೆ ಅಂತ ಖಡಾಖಂಡಿತವಾಗಿಯೂ ಹೇಳ್ತಾ ಇವೆ. ಇದಕ್ಕೆ ಕಾರಣ ವಿರೋಧಿ ಪಕ್ಷಗಳ ನಡುವೆ ಇರುವಂತಹ ಗೊಂದಲ ಹಾಗೂ ಸಮಸ್ಯೆ. ಅಲ್ಲದೆ ಟಿಕೆಟ್ ಹಂಚಿಕೆಯಲ್ಲಿ ಆಗಿರುವಂತಹ ಏರುಪೇರುಗಳು ಸಹ ಈ ಬಾರಿ Bihar ಚುನಾವಣೆಯಲ್ಲಿ ಭಾರಿ ಹಿನ್ನಡೆಗೆ ಕಾರಣವಾಗಬಹುದು ಎಂದು ಹೇಳ್ತಿವೆ. ಹಾಗಾದ್ರೆ ಯಾವುದು ಆ ಏಜೆನ್ಸಿ, ಯಾರ ಪರ ಅವರು ಬ್ಯಾಟ್ ಬೀಸ್ತಾ ಇದ್ದಾರೆ, ಏನ್ ಹೇಳ್ತಾ ಇದೆ ಅಂಕಿಅಂಶ ಅನ್ನೋದನ್ನ ತಿಳಿಸ್ತೇವೆ. ಅದಕ್ಕೂ ಮೊದಲು ನಾವು ಈ ಏಜೆನ್ಸಿಯ ಲೆಕ್ಕಾಚಾರಕ್ಕೆ ಪೂರ್ಣ ಹೊಣೆಗಾರರು ಖಂಡಿತ ಅಲ್ಲ. ಆದರೆ ದೇಶದ ಪ್ರತಿಷ್ಠಿತ ಏಜೆನ್ಸಿ ಆಗಿರುವ ಈ ಸಂಸ್ಥೆಗಳು ಕಳೆದ ಎರಡು ದಶಕಗಳಿಂದ ಮಾಹಿತಿ ನೀಡುತ್ತಿರೋದ್ರಿಂದ ಹಿನ್ನೆಲೆಯಲ್ಲಿ ನಾವು ಅವರ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಅಂತಿಮವಾಗಿ ವಿಚಾರವನ್ನ ಸ್ವೀಕರಿಸುವುದು ನಿಮಗೆ ಬಿಟ್ಟಿದ್ದು.
ಭಾರೀ ಕುತೂಹಲ ಮೂಡಿಸಿರುವ Bihar ಚುನಾವಣೆಯ ಮೊದಲ ಹಂತದ ಬಹಿರಂಗ ಪ್ರಚಾರಕ್ಕೆ ಈಗಾಗಲೇ ಬ್ರೇಕ್ ಬಿದ್ದಿದೆ. ಮೊದಲ ಹಂತದಲ್ಲಿ ಒಟ್ಟು ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಮತದಾನ ನಡೆದರೆ ಎರಡನೇ ಹಂತದಲ್ಲಿ ಒಟ್ಟು ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ವೋಟಿಂಗ್ ನಡೆಯಲಿದೆ. ಇನ್ನು ಈ ಎರಡು ಏಜೆನ್ಸಿಗಳು ಕೊಟ್ಟಿರೋ ಸಂಖ್ಯೆಯಲ್ಲಿ ನಂಬರ್ಗಳು ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗಿರುವುದು ಬಿಟ್ಟರೆ ಒಟ್ಟಾರೆ ಅದೇ ಪಕ್ಷವೇ ಅಧಿಕಾರಕ್ಕೆ ಬರಲಿದೆ ಎಂಬುದು ದೃಢವಾಗಿ ಹೇಳಿವೆ. ಆದರೆ ವೋಟ್ ಶೇರ್ನಲ್ಲಿ ಮಾತ್ರ ವಿರೋಧ ಬಣದ್ದೇ ಮೇಲುಗೈ ಅಂದಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅಂದಹಾಗೆ ಹೀಗೆ ಸಮೀಕ್ಷೆ ನಡೆಸಿ ಮೊದಲ ಹಂತದ ಮತದಾನಕ್ಕೂ ಮೊದಲು ಮಾಹಿತಿ ನೀಡಿರುವ ಮೊದಲ ಸಂಸ್ಥೆಯ ಹೆಸರು ಪೋಲ್ ಸ್ಟಾರ್ ಅಂತ. ಈಗಾಗಲೇ ಲೋಕಸಭೆ ಹಾಗೂ ದೇಶದ ವಿವಿಧ ರಾಜ್ಯಗಳ ಸಮೀಕ್ಷೆಗಳಲ್ಲಿ ಈಗಾಗಲೇ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರುವ ಈ ಸಂಸ್ಥೆ ಈ ಬಾರಿ ಕೂಡ Bihar ಚುನಾವಣೆಯಲ್ಲಿ ಭವಿಷ್ಯ ನುಡಿದಿದೆ. ಪೋಲ್ಸ್ಟಾರ್ ನೀಡಿರುವ ಮಾಹಿತಿಯ ಪ್ರಕಾರ bjp ಮತ್ತು jdu ಮೈತ್ರಿಕೂಟ Bihar ಚುನಾವಣೆಯಲ್ಲಿ ಅಭೂತಪೂರ್ವ ಭರ್ಜರಿ ಗೆಲುವು ಸಾಧಿಸಲಿದೆ ಎಂಬುದು ಅವರ ಹೇಳಿಕೆ. ಅಲ್ಲದೆ ಈ ಬಾರಿ ಕಳೆದ ಬಾರಿಗಿಂತ ಭಾರಿ ಪ್ರಮಾಣದ ಬಹುಮತ NitishKumar ಮತ್ತು ಸಂಗಡಿಗರಿಗೆ ಸಿಗಲಿದೆ ಎಂಬುದು ಈ ಸಂಸ್ಥೆಯ ನಂಬಿಕೆ. ಇನ್ನು ಅಂಕಿ ಸಂಖ್ಯೆ ಬಗ್ಗೆ ಹೇಳೋದಾದ್ರೆ rjd ಮತ್ತು congress mahaghatbandhan ತೊಂಬತ್ಮೂರರಿಂದ ನೂರ ಎರಡು ಸ್ಥಾನಗಳನ್ನು ಗೆಲ್ಲಲಿದೆ ಎಂದು ಹೇಳಲಾಗ್ತಾ ಇದೆ. ಲಾಲು ಪ್ರಸಾದ್ ಯಾದವ್ ಪಕ್ಷ ಅರವತ್ತೊಂಬತ್ತರಿಂದ ಎಪ್ಪತ್ತೆರಡು ಸ್ಥಾನಗಳಲ್ಲಿ ಗೆಲುವಿನ ನಗೆ ಬೀರಬಹುದು. ಇನ್ನು congress ಪಕ್ಷ ಹತ್ತರಿಂದ ಹದಿಮೂರು ಸ್ಥಾನಗಳಲ್ಲಿ ಗೆದ್ದು ಬೀಗಬಹುದು. ಹಾಗೆ ಎಡಪಕ್ಷಗಳು ಹದಿನಾಲ್ಕರಿಂದ ಹದಿನೈದು ಸ್ಥಾನಗಳಲ್ಲಿ ಗೆಲ್ಲಬಹುದು. ಇತರರು ನಾಲ್ಕರಿಂದ ಐದು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಒಟ್ಟು ಮತ ಪ್ರಮಾಣದ ಬಗ್ಗೆ ಹೇಳೋದಾದ್ರೆ mahaghatbandhan ಶೇಕಡಾವಾರು ಮತ ಪ್ರಮಾಣ ಗಮನಿಸಿದ್ರೆ ಶೇಕಡಾ ಮೂವತ್ತೊಂಬತ್ತರಷ್ಟು ಮತ ಪಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈಗ bjp ಮಿತ್ರ ಪಕ್ಷ ಅಥವಾ NDA ಬಗ್ಗೆ ಹೇಳೋದಾದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಅಧಿಕಾರ ನಡೆಸುತ್ತಿರುವಂತಹ NitishKumar ಮತ್ತೆ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸಿಕೊಳ್ಳುವ ಸಾಧ್ಯತೆ ನಿಚ್ಚಳವಾಗಿದೆ ಅಂತ ಹೇಳಲಾಗ್ತಾ ಇದೆ. bjp ನೇತೃತ್ವದ NDA ಮೈತ್ರಿಕೂಟ ಇನ್ನೂರ ನಲವತ್ಮೂರು ಸ್ಥಾನಗಳ ಪೈಕಿ ನೂರ ಇಪ್ಪತ್ತೆರಡರಿಂದ ನೂರ ನಲವತ್ತೆರಡು ಸ್ಥಾನ ಗೆಲ್ಲಲಿದೆ ಎಂದು ನೇರವಾಗಿ ಹೇಳಿದೆ. ಇದರಲ್ಲಿ bjp ಎಪ್ಪತ್ತರಿಂದ ಎಪ್ಪತ್ತೆರಡು ಸ್ಥಾನ ಗೆದ್ದರೆ ನಿತೀಶ್ ಕುಮಾರರ jdu ಐವತ್ಮೂರರಿಂದ ಐವತ್ತಾರು ಸ್ಥಾನ ಗೆಲ್ಲಲಿದೆ ಎಂದಿದೆ. ಹಾಗೆ ಚಿರಾಗ್ ಪಾಸ್ವಾನ್ರ ಎಲ್ ಜೆ ಪಿ ಹತ್ತರಿಂದ ಹನ್ನೆರಡು ಸ್ಥಾನ ಗೆಲ್ಲಬಹುದು ಅಂತ ಅಂದಾಜಿಸಿದೆ. ಇನ್ನು ಇತರ ಸಣ್ಣ ಪುಟ್ಟ ಮೈತ್ರಿ ಪಕ್ಷಗಳು ಒಂದು ಅಥವಾ ಎರಡು ಸ್ಥಾನ ಗೆಲ್ಲಬಹುದು ಎಂದಿದೆ. ಇನ್ನು ಶೇಕಡಾವಾರು ಮತಗಳ ಬಗ್ಗೆ ಹೇಳೋದಾದ್ರೆ NDA ಮೈತ್ರಿಕೂಟ ಶೇಕಡಾ ನಲವತ್ತೆರಡರಷ್ಟು ಮತ ಪಡೆಯುವ ಸಾಧ್ಯತೆ ಇದೆ ಅಂತ ಪೋಲ್ ಸ್ಟಾರ್ ಸಮೀಕ್ಷೆ ಹೇಳಿದೆ.
ಇನ್ನು ಇದು ಪೋಲ್ ಸ್ಟಾರ್ ಸಮೀಕ್ಷೆ ಆದ್ರೆ ಚಾಣಕ್ಯ ಸ್ಟ್ರಾಟಜಿಸ್ ಎಂಬ ಸಂಸ್ಥೆ ಸಹ ಚುನಾವಣಾ ಪೂರ್ವ ಸಮೀಕ್ಷೆ ನಡೆಸಿದೆ. ಈ ಸಮೀಕ್ಷೆ ಬಗ್ಗೆ ಹೇಳೋದಾದ್ರೆ ಚಾಣಕ್ಯ ಸಹ ಈ ಬಾರಿ ಮಗಧದ ನೆಲದಲ್ಲಿ bjp ಮತ್ತು ಮಿತ್ರ ಪಕ್ಷಗಳ ಕಾರುಬಾರು ನಡೆಸಲಿದೆ ಎಂದು ಹೇಳಿದೆ. ಹಾಗಾದ್ರೆ ಚಾಣಕ್ಯ ಸಂಸ್ಥೆ ಹೇಳೋದೇನು? ಚಾಣಕ್ಯ ಹೇಳಿರುವ ನಂಬರ್ ನೋಡೋದಾದ್ರೆ bjp ಹಾಗೂ jdu ಮೈತ್ರಿಗೆ ನೂರ ಇಪ್ಪತ್ತೆಂಟರಿಂದ ನೂರ ಮೂವತ್ನಾಲ್ಕು ಸ್ಥಾನ ಎಂದಿದೆ. mahaghatbandhan ನೂರ ಎರಡರಿಂದ ನೂರ ಎಂಟು ಸ್ಥಾನಗಳನ್ನು ಪಡೆಯಲಿದೆ ಎಂದು ಭವಿಷ್ಯ ನುಡಿದಿದೆ. ಜನಸುರಾಜ್ ಪಕ್ಷ ಮತ್ತು ಎಐಎಂ ಪಕ್ಷಗಳು ಐದರಿಂದ ಹತ್ತು ಸ್ಥಾನ ಪಡೆಯಬಹುದು ಎಂದಿದೆ. ಆ ಮೂಲಕ Bihar ಚುನಾವಣೆಯ ದಿಕ್ಸೂಚಿಯನ್ನ ಈ ಸಂಸ್ಥೆಗಳು ಹೇಳಿವೆ. ಆದರೆ ಚುನಾವಣಾ ಪೂರ್ವದಲ್ಲಿ ಮಾಡಿರುವ ಅದೆಷ್ಟೋ ಸಮೀಕ್ಷೆಗಳು ಸಹ ಸುಳ್ಳಾಗಿರುವುದು ಉದಾಹರಣೆ ಇದೆ. ಲೋಕಸಭಾ ಚುನಾವಣಾ ಫಲಿತಾಂಶವೇ ಇದಕ್ಕೆ ಉದಾಹರಣೆ. ಈ ನಡುವೆ ಇದು ಚುನಾವಣಾ ತಂತ್ರಗಾರಿಕೆಯ ಭಾಗವೂ ಆಗಿರಬಹುದು ಎಂಬುದು ಇನ್ನೊಂದು ಲೆಕ್ಕಾಚಾರ. ಯಾಕಂದ್ರೆ ಮೊದಲ ಹಂತದ ಮತದಾನ ನಡೆಯುವ ಕೆಲ ದಿನಗಳ ಮೊದಲೇ ಈ ಸಮೀಕ್ಷೆ ರಿಲೀಸ್ ಆಗೋದು ಸಹಜವಾಗಿಯೇ ಮತದಾರರ ಮನಸ್ಸಿನ ಮೇಲೆ ಟ್ರೆಂಡ್ ಸೆಟ್ ಮಾಡಬಲ್ಲ ಶಕ್ತಿ ಹೊಂದಿದೆ. ಅದರಲ್ಲೂ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಸಣ್ಣದೊಂದು ಮಾಹಿತಿ ಸಹ ದೊಡ್ಡ ಪರಿಣಾಮ ಬೀರಬಲ್ಲದು. ಹಾಗಂತ ಈ ಸಂಸ್ಥೆಗಳ ವಿರುದ್ಧ ನಾವೇನು ಆರೋಪ ಮಾಡ್ತಾ ಇಲ್ಲ, ಅಂಕಿಅಂಶಗಳನ್ನ ನಿರಾಕರಿಸುತ್ತಲೂ ಇಲ್ಲ. ಇದು ಕೇವಲ ವೀಕ್ಷಕರ ಮಾಹಿತಿಗಾಗಿ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಯಾರು ಏನೇ ಮಾಡಿದ್ರೂ ಅಂತಿಮವಾಗಿ ಜನತಾ ಜನಾರ್ದನ ಅದ್ಯಾವ ತೀರ್ಪು ಕೊಡ್ತಾನೆ ಅನ್ನೋದು ನವೆಂಬರ್ ಹದಿನಾಲ್ಕರಂದೇ ಘೋಷಣೆಯಾಗಲಿದೆ. ಅಲ್ಲಿಂದ ಹೊಸ ಆಟ ಆರಂಭವಾಗುತ್ತಾ ಅಥವಾ ಹಳೆ ಆಡಳಿತವೇ ಮುಂದುವರಿಯುತ್ತಾ ಅನ್ನೋದು ಈಗ ಬಾಜಿಗಾರರಿಗೆ ಬಂಡವಾಳವಾಗಿದೆ. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನಮಸ್ಕಾರ.